Hi friend, welcome back to my channel. ನಾನು ವೀಡಿಯೋಸ್ ಹಾಕಿ ಸುಮಾರು ದಿನಗಳೇ ಆಯಿತು ಅನಿಸುತ್ತೆ. ಇದೆಲ್ಲ ನಾನು ಊರಿಗೆ ಹೋಗೋಕ್ಕಿಂತ ಊರಿಗಿಂದ ಬಂದಮೇಲೆ ಮಾಡ್ಕೊಂಡಿರೋ ವೀಡಿಯೋ. ಊರಿಂದ ಬಂದಮೇಲೆ ನಾನು ಸ್ವಲ್ಪ ರೇಷನ್ ಅಕ್ಕಿ ಎಲ್ಲ ಖಾಲಿಯಾಗಿತ್ತು, ಅಕ್ಕಿ ತರಿಸ್ಕೊಂಡೆ, ರೇಷನ್ ತರಿಸ್ಕೊಂಡೆ, ದೀಪದ ಎಣ್ಣೆ ಎಲ್ಲ ಖಾಲಿಯಾಗಿತ್ತು. ನಾನು ಈ ಥರ ಒಂದು ಪ್ಯಾಕೆಟ್ ಡಬ್ಬದಲ್ಲಿ ಫುಲ್ಲು ಎಣ್ಣೆ, ದೇವ್ರ ದೀಪದ ಎಣ್ಣೆ ತರಿಸ್ಕೊಂಬಿಡ್ತೀನಿ. ನೋಡಿ, ಹುರ್ಗಡ್ಲೆ ತಿಂತಾಯಿದ್ದೀನಿ. ಏನಾದರೂ ಬಾಯಿಗೆ ಆಡಬೇಕು ಅನ್ನಿಸ್ತಾ ಇರುತ್ತೆ ಒಂದೊಂದ್ಸಲಿ, ಬಾಯಿಗೆ ಹಾಕ್ಕೊತೀನಿ. ಇದು ದೇವ್ರ ದೀಪದ ಎಣ್ಣೆ ಒಂದು ಬಾಕ್ಸ್ ತರಿಸ್ಕೊತೀವಿ. ಇಲ್ಲಿ ದಪ್ಪ ದಪ್ಪ ಕೆಂಪಕ್ಕಿ ಅವೆಲ್ಲ ತರಿಸ್ಕೊಂಡಿದ್ದೀನಿ. ಯಾಕಂದರೆ ನಾನು ಮೀನು ಸಾರಿಗೆ ಕೆಂಪಕ್ಕಿ ಅನ್ನ ಮಾಡ್ತೀನಿ, ಅದಕ್ಕೋಸ್ಕರ ಇಷ್ಟು ಕೆಲವು ಸಾಮಾನುಗಳು ನೋಡಿ ನೋಡಿ ತರಿಸ್ಕೊಂಡೆ. ಎಲ್ಲ ಸಾಮಾನು ಖಾಲಿಯಾಗಲ್ಲ, ಮೇನ್ ಮೇನ್ ಕೆಲವು ಖಾಲಿ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ನಾನು ಆಗಲೇ ಈವ್ನಿಂಗ್ ಆಗಿದೆ, ಈ ಸಾಮಾನೆಲ್ಲ ನಾನು ಬಾಕ್ಸ್ಗೆ ಹಾಕ್ಕೊಂಡೆ. ಅದನ್ನೆಲ್ಲ ನಾನೇನು ವಿಡಿಯೋ ಮಾಡೋಕ್ಕೋಗಿಲ್ಲ. ಇಲ್ಲಿ ಚಿಕನ್ ತಂದಿದ್ರು, ಚಿಕನ್ ಸುಕ್ಕ ಮಾಡೋಣ ಅಂದ್ಬಿಟ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿನ ಹುರಿದು ಇಟ್ಕೊತಾ ಇದ್ದೀನಿ. ಆಲ್ರೆಡಿ ನಾನು ಚಿಕನ್ ಸುಕ್ಕ ವೀಡಿಯೋ ಹಾಕಿದ್ದೀನಿ, ನೀವು ಅದ್ರಲ್ಲಿ ನೋಡ್ಬೋದು. ನಾನು ಇದೇನು ಡೀಟೈಲಾಗೆಲ್ಲ ಹೇಳೋಕ್ಕೇನು ಹೋಗಲ್ಲ. ಮೇಯ್ನ್ ಧನಿಯಾ, ಚಕ್ಕೆ, ಅನಾನಸ್ ಹೂವು ಅಂತಾರಲ್ಲ, ಅದು ಹಾಕ್ಕೊಂಡು ಲೈಟಾಗಿ ಹುರ್ಕೊಂಡು ಇದು ಎಲ್ಲ ಈರುಳ್ಳಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಸ್ವಲ್ಪ ಶುಂಠಿ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ ಲೈಟಾಗಿ. ತುಂಬ ನೈಸಾಗಿ ಏನೆಲ್ಲ ರುಬ್ಬೋದು ಬೇಡ, ಲೈಟಾಗಿ ಇದು ಫ್ರೈ ಮಾಡಿಕೊಂಡು ಎಣ್ಣೆ ಜಾಸ್ತಿ ಹಾಕ್ಕೋಬಾರ್ದು. ಫಸ್ಟ್ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡು ಇದನ್ನು ಹುರ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಬಿಡ್ಬೇಕಾಗತ್ತೆ. ಚೆನ್ನಾಗಿ ಗಮ್ಮನ್ನಂಗೆ ಗೊತ್ತಾಗುತ್ತೆ ನಿಮಗೆ, ಯಾವಾಗ ಹೆಂಗೆ ಫ್ಲೇವರ್ ಸ್ಮೆಲ್ಲೇ ಗೊತ್ತಾಗುತ್ತೆ. ಹುರ್ಕೊಂಡ್ಮೇಲೆ ನಾನು ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ಸಾಕು. ನೋಡಿ, ನಾನು ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ಕೊತಾ ಇದ್ದೀನಿ. ತುಂಬ ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಬೇಕಾಗಲ್ಲ, ಚಿಕನ್ ಸುಕ್ಕಾಗಿ ಮೈಲ್ಡಾಗಿರುತ್ತೆ, ಚೆನ್ನಾಗಿರುತ್ತೆ.
ಗೇಟ್ ಓಪನ್
ಮತ್ತು ಇದು ಚಪಾತಿಗೆ ಮತ್ತು ಕೋಳಿ ರೊಟ್ಟಿ ಅಂತ ಬರುತ್ತೆ ಅದಕ್ಕೆ, ಮತ್ತು ಬೇಳೆ ಸಾರಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಬಂದ್ಬಿಟ್ಟು ಇದು ಮಂಗಳೂರು ಸ್ಟೈಲ್ ಚಿಕನ್ ಸುಕ್ಕ ಅಂತ ಹೇಳೋದು. ನೋಡಿ, ಈ ಥರ ಹುರ್ಕೋಬೇಕಾಗುತ್ತೆ. ಹುರ್ಕೊಂಡು ಮಿಕ್ಸಿ ಜಾರ್ಗೆ ತಣ್ಣಗಾದ್ಮೇಲೆ ರುಬ್ಕೋಬೇಕು. ಇಲ್ಲಿ ಇದು ಹುರ್ಕೋತಾ ಇದ್ದಂಗೆ ನಾನು ಸೈಡಲ್ಲಿ ಬಂದ್ಬಿಟ್ಟು ಒಂದು ಹೋಳು ತೆಂಗಿನಕಾಯಿ ಅಷ್ಟು ಕಟ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಅದೇನಕ್ಕೆ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಪಕ್ಕದಲ್ಲಿ ಇಟ್ಕೊತೀನಿ. ಇಲ್ಲಿ ಬಂದ್ಬಿಟ್ಟು ಇದೇ ಬಾಣಲಿಲೇ ನಾನು ಚಿಕನ್ ಸುಕ್ಕ ಮಾಡ್ಕೊತಾ ಇದ್ದೀನಿ. ಮತ್ತೆ ಮತ್ತೆ ಇನ್ನೊಂದು ಪಾತ್ರೆ ಮಾಡ್ಕೊಳಕ್ಕೆ ಹೋಗಲ್ಲ ಫ್ರೆಂಡ್, ಯಾಕಂದರೆ ತೊಳೆಯೋದು ನಾನೇ ಅಲ್ವಾ, ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಕಾರಣಕ್ಕೆ. ಇಲ್ಲಿ ಬಂದ್ಬಿಟ್ಟು ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ. ನೀವು ಈರುಳ್ಳಿ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ನಾನು ಇಲ್ಲಿ ಒಂದು ದಪ್ಪ ಈರುಳ್ಳಿ ಇತ್ತು, ಅದನ್ನೇ ಹಾಕ್ಕೊಂಡಿದ್ದೀನಿ. ಇಲ್ಲಿ ಚಿಕನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕನ್ ವಾಶ್ ಮಾಡಬೇಕಂದ್ರೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ವಾಶ್ ಮಾಡ್ಕೊಳ್ಳಿ, ಯಾಕಂದರೆ ಈ ಹೊಲ್ಸು ವಾಸನೆ ಅಂತ ಹೇಳ್ತಾರೆ, ಸ್ಮೆಲ್ ಅಂತ ಹೇಳ್ತಾರೆ, ಅದೆಲ್ಲ ಕಮ್ಮಿ ಆಗುತ್ತೆ. ನೋಡಿ, ಇಲ್ಲಿ ಚಿಕನ್ ತಂದಿದ್ದಾರೆ, ಎಷ್ಟು ಅಂತ ಅಂತೂ ನಾನೇನು ಕೇಳೋಕ್ಕೋಗಲ್ಲ, ತಂದಿರ್ತಾರೆ ಹಸ್ಬೆಂಡು, ನಾನು ಮಾಡೋದಷ್ಟೇ ಕೆಲಸ. ನಾನು ಚಿಕನ್ ಸುಕ್ಕ ಮಾಡ್ತಾಯಿದ್ದೀನಿ. ಇಲ್ಲಿ ಅರಿಶಿನ ಪುಡಿ ಹಾಕ್ಕೊಂಡು ಫುಲ್ಲು ಅದನ್ನು ನೀರು ಬಿಟ್ಕೊಳ್ಳೋ ತನಕ ಬೇಯಿಸ್ಕೊತಾ ಇರ್ತೀನಿ. ಇಲ್ಲಿ ಪಕ್ಕದಲ್ಲಿ ಹಾಗೇ ಮಿಕ್ಸಿ ಜಾರ್ಗೂ ಹಾಕ್ಕೊತಾ ಇರ್ತೀನಿ. ಎರಡೆರಡು ಕೆಲಸ ಬೇಗ ಬೇಗ ಆಗಲಿ ಅಂತ. ಲೇಟ್ ಆಯ್ತು ಇವತ್ತು, ಅದಕ್ಕೂ ಆ ಕಾರಣ ಈವ್ನಿಂಗು.
ಇದು ಆ್ಯಕ್ಚುಲಿ ಈವ್ನಿಂಗ್ ವ್ಲಾಗ್ ಹಾಕಿರೋದು ನಾನು. ಮತ್ತು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಡ್ತೀನಿ. ಉಪ್ಪು ಹಾಕ್ಬಿಟ್ಟು ತಿರ್ಗಿಸ್ಬಿಟ್ಬಿಟ್ರೆ ಅದು ಚಿಕನ್ಗೆಲ್ಲ ಉಪ್ಪು ಹಿಡಿಯುತ್ತೆ ಅಂತ ಕಾರಣಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಹಾಕಿ ಬಿಡ್ತೀನಿ. ಉಪ್ಪು ಹಾಕ್ಬಿಟ್ಟು ಅದು ನೀರೆಲ್ಲ ಬರುತ್ತೆ, ಚಿಕನಲ್ಲಿ ನೀರು ಬರುತ್ತೆ, ಒಂದೊಂದ್ಸಲಿ ಬರೋಲ್ಲ, ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಂಡು ಸ್ವಲ್ಪ ಬೆಂದಮೇಲೆ ಮತ್ತೆ ಒಂದು ಲೋಟದಷ್ಟು ನೀರು ಹಾಕಿ ಮುಚ್ಚಿಟ್ಬಿಡ್ತೀನಿ. ನೋಡಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ, ತಿರ್ಗಿಸ್ಬಿಟ್ಟು ಬಿಡ್ತೀನಿ ಸ್ವಲ್ಪ ಬೇಯಲಿ ಅಂತ. ಯಾಕಂದರೆ ಮೊದಲೇ ಉಪ್ಪು ಹಾಕೋ ಕಾರಣ ಏನಂದರೆ ಚಿಕನ್ಗೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಚಿಕನ್ ಸುಕ್ಕ ನೀವು ಟ್ರೈ ಮಾಡಿ ನೋಡಿ, ಯಾಕಂದರೆ ಥರ ಥರ ಮಾಡಿದ್ರೆ ಎಲ್ಲರಿಗೂ ಮನೇಲಿರೋರ್ಗೂ ಇಷ್ಟ ಆಗುತ್ತೆ. ಯಾವಾಗಲೂ ಒಂದೇ ಥರ ಮಾಡ್ತೀಯೋ ಒಂದೇ ಥರ ಮಾಡ್ತೀಯಲ್ಲಮ್ಮ ಅಂತ ಮಕ್ಕಳು ಹೇಳ್ತಾರೆ. ನಾನಂತೂ ವೆರೈಟಿ ವೆರೈಟಿ ಮಾಡ್ತಾಯಿರ್ತೀನಿ. ನೋಡಿ, ಇಲ್ಲೆಲ್ಲ ಮಿಕ್ಸಿ ಜಾರ್ ನಾನು ಹುರ್ಕೊಂಡಿದ್ನಲ್ಲ ಅದೆಲ್ಲ ತಣ್ಣಗಾಗಿತ್ತು, ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈ ಕಡೆ ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಮತ್ತೆ ಮುಚ್ಚಿಟ್ಬಿಡ್ತೀನಿ. ಚಿಕನ್ ಬೇಯಲಿ, ತುಂಬ ಬೇಯೋ ಅಷ್ಟರಲ್ಲೇ ಇದು ಚಿಕನ್ ಬೆಂದ್ಬಿಟ್ರೆ ಬೇಗ ಆಗೋಗುತ್ತೆ, ತುಂಬ ಹೊತ್ತೆಲ್ಲ ಬೇಡ. ನೋಡಿ, ಈ ಥರ ರುಬ್ಕೊತೀನಿ, ತುಂಬ ನೈಸ್ ಬೇಡ. ಹಿಂಗೆ ಹುರ್ಕೊಂಡ್ಮೇಲೆ ಚಿಕನು ಬೆಂದಿರುತ್ತಲ್ಲ, ಅದಕ್ಕೆ ನಾವು ಹಾಕೊಂಬಿಡ್ಬೇಕು. ಹಾಕ್ಕೊಂಡು ನಿಮಗೆ ಡ್ರೈ ಥರ ಬೇಕಾ ಇಲ್ಲ ಗ್ರೇವಿ ಥರ ಬೇಕಾ ನೋಡ್ಕೊಳ್ಳಿ. ನಿಮಗೆ ಡ್ರೈ ಬೇಕಾ ಗ್ರೇವಿ ಥರ ಬೇಕಾ ನೋಡ್ಕೊಳ್ಳಿ. ಗ್ರೇವಿ ಥರ ಬೇಕು ಅಂದರೆ ಚೆನ್ನಾಗಿರುತ್ತೆ, ಡ್ರೈ ಥರ ಬೇಕು ಅಂದರೆ ಸ್ವಲ್ಪ ನೀರನ್ನ ಕಮ್ಮಿ ಮಾಡ್ಕೋಬೇಕಷ್ಟೆ. ನೋಡಿ, ಇದು ನನ್ನ ಸ್ವಲ್ಪ ಚಪಾತಿಗಲ್ವ ಸ್ವಲ್ಪ ಗ್ರೇವಿ ಥರನೇ ಮಾಡ್ಕೊಂಡು, ತುಂಬ ಡ್ರೈ ಮಾಡೋಕ್ಕೋಗಲ್ಲ ಚಿಕನ್ ಸುಕ್ಕನ, ಗೊಜ್ಜು ಗ್ರೇವಿ ಬೇಕು ಕೇಳ್ತಾರೆ ಮಕ್ಕಳು. ಅದಕ್ಕೆ ನೋಡಿ, ಇಲ್ಲಿ ನಾನು ಹೇಳಿದ್ನಲ್ಲ ಆಲ್ರೆಡಿ ಕಾಯಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಸ್ಪೂನಷ್ಟು ಜೀರಿಗೆ ಹಾಕೊಂಬಿಟ್ಟು ಇದನ್ನು ಫುಲ್ಲು ನಾವು ನೀರೆಲ್ಲ ಹಾಕೋಬಾರ್ದು, ಡ್ರೈ ಥರ ಪೌಡ್ರು ಮಾಡ್ಕೋಬೇಕಾಗುತ್ತೆ. ಏನಕ್ಕೆ ಅಂದರೆ ಚಿಕನ್ ಸುಕ್ಕಾಗಿ ಮೇಯ್ನ್ ಬೇಕಾಗಿರೋ ಪದಾರ್ಥ ಅಂದರೆ ಇದೇನೆ. ನೋಡಿ, ಇಲ್ಲಿ ಬೇಯ್ತಾ ಇದೆ. ಬೇಯ್ತಾ ಇದ್ದಾಗ ಇದನ್ನು ಪೌಡ್ರು ಥರ ಮಾಡ್ಕೊಂಬಿಟ್ಟು ಸ್ವಲ್ಪ ಕರಿಬೇವು ಹಾಕೊಂಬಿಟ್ಟು ಈ ಪೌಡ್ರನ್ನ ನಾವು ಉದುರಿಸ್ಕೊಂಬಿಟ್ಟು ಫುಲ್ಲು ಟರ್ನ್ ಮಾಡ್ಕೋಬೇಕು. ತುಪ್ಪ ಇದ್ದರೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಹಿಂಗೆ ಉದುರಿಸ್ಕೊಂಡು ಫುಲ್ಲು ಟರ್ನ್ ಮಾಡಿಕೊಂಡ್ರೆ ಚಿಕನ್ ಸುಕ್ಕ ರೆಡಿ ಆಯಿತು ಅಂತ. ಇದು ಹಾಕಿದ್ಮೇಲೆ ನಾವು ತುಂಬ ಹೊತ್ತು ಬೇಯಿಸೋಕೆ ಹೋಗಬಾರ್ದು. ಇವಾಗ ಚಿಕನ್ ಸುಕ್ಕ ಆಗಿದೆ. ಇದು ಚಪಾತಿಗೆ, ಅನ್ನಕ್ಕೆ, ಏನಕ್ಕಾದ್ರೂ ನೀವು ಯೂಸ್ ಮಾಡ್ಕೊಂಡು ಊಟ ಮಾಡ್ಬೋದು. ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಇದು ನಾಳೆಗೂ ಇವತ್ತಿಗಿಂತ ನಾಳೆಗಿನ್ನ ಚೆನ್ನಾಗಿರುತ್ತೆ. ಇಲ್ಲಿ ಬಂದ್ಬಿಟ್ಟು ನಾನೆಲ್ಲ ನೋಡಿ ಹುರ್ಕೊಂಡಿರೋ ಐಟಮ್ನ ಮತ್ತು ವಾಂಗಿಬಾತ್ ಪೌಡ್ರು ಮಾಡಿ ಇಟ್ಕೊಂಡೆ. ಚಿಕನ್ ಮಾಡಿಬಿಟ್ಟು ನಾನು ಬೆಳಗ್ಗೆ ಟಿಫನ್ಗೆ ಬೇಕು ಅಂತ ಅಂದ್ಬಿಟ್ಟು ವಾಂಗಿಬಾತ್ ಪೌಡ್ರು ಮಾಡಿಕೊಂಡೆ. ಆ್ಯಕ್ಚುಲಿ ವಾಂಗಿಬಾತ್ ಪೌಡ್ರದ್ದು ನಾನೇನು ನಿಮಗೆ ವಿಡಿಯೋ ಹಾಕೋಕ್ಕೆ ಹೋಗಿಲ್ಲ, ನಿಮ್ಗೆ ಆಲ್ರೆಡಿ ನನ್ನ ವೀಡಿಯೋದಲ್ಲಿದೆ, ನೋಡ್ಬೋದು. ಇಲ್ಲಿ ಬಂದ್ಬಿಟ್ಟು ಪಪ್ಪಾಯಿನ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಮಾರ್ನಿಂಗ್ ವ್ಲಾಗ್ ಫ್ರೆಂಡ್, ನೈಟ್ ಬಂದ್ಬಿಟ್ಟು ಅಷ್ಟಾಯಿತು. ಇದು ಮಾರ್ನಿಂಗ್ ವ್ಲಾಗ್ ಕಂಟಿನ್ಯೂ ಆಗ್ತದೆ. ಬೆಳಿಗ್ಗೆ ಪಪ್ಪಾಯಿನ ನಾನು ಕಟ್ ಮಾಡ್ಕೊಂಡು ತಿಂತಾಯಿದ್ದೆ. ತುಂಬ ದೊಡ್ಡ ಪಪ್ಪಾಯಿ ತಂದಿದ್ರು, ಅದನ್ನು ಇಷ್ಟು ಕಟ್ ಮಾಡ್ಕೊಂಡು ಫಸ್ಟು ತಿಂದೆ. ಫಸ್ಟು ಬೆಳಿಗ್ಗೆ ಬಂದ್ಬಿಟ್ಟು ಒಂದು ಲೋಟ ಬಿಸಿನೀರು ತೊಗೊಂಡಿದ್ದೆ. ನಾನು ಊರಿಂದ ಬಂದಮೇಲೆ ಡಯಟ್ ಮಾಡ್ತಾಯಿದ್ದೀನಿ, ಮತ್ತು ಊರಲ್ಲೇನು ಅಷ್ಟು ಮಾಡೋಕ್ಕೇನು ಹೋಗಿರಲಿಲ್ಲ. ನೋಡಿ, ಪಪ್ಪಾಯಿ ತಿಂದೆ. ಯಾಕೋ ಪಪ್ಪಾಯಿ ತಿಂದೆ ಅದು ಗಟ್ಟಿ ಗಟ್ಟಿ ಇತ್ತು, ತಿನ್ನೋಕ್ಕಾಗ್ತಿರ್ಲಿಲ್ಲ. ಆಯಿತು, ತಿನ್ನೋಷ್ಟು ತಿಂದೆ. ಸ್ವಲ್ಪ ಇನ್ನೇನು ಟಿಫನ್ ಮಾಡ್ಕೊಳ್ಳೋದಂತ ಗಟ್ಟಿಗೆ ಕರ್ಬೂಜ ಹಣ್ಣು ಪಪ್ಪಾಯಿನ ಸೇರಿ ಎರಡೂ ರುಬ್ಬಿಟ್ಟು ಜ್ಯೂಸ್ ಮಾಡ್ಕೊಂಬಿಟ್ಟೆ. ಗಟ್ಟಿಗಿತ್ತು. ಮಕ್ಕಳು, ಅಣ್ಣನ ಮಕ್ಕಳು ಬಂದಿದ್ದರು, ದೊಡ್ಡಮ್ಮನ ಅಣ್ಣನ ಮಕ್ಕಳು. ಅವ್ರಿಗೂ ತಿನ್ನು ಕುಡೀರಿ ಅಂದೆ, ಬೇಡ ಅಂತ ಅಂದರು. ಆಯಿತು ಬಿಡಿ ಅಂದ್ಬಿಟ್ಟು ಅವ್ರಿಗೆ ಟಿಫನ್ ಏನೋ ಮಾಡಿದ್ದೆ, ಹಾಕ್ಕೊಟ್ಟೆ.
ಟಿಫನ್ ಮಾಡಿಬಿಟ್ಟು ಹಾಕ್ಕೊಟ್ಟಿದ್ದು. ಆಯಿತು ಇರು, ಸ್ವಲ್ಪ ಸಬ್ಬಕ್ಕಿದು ಹಪ್ಪಳ ಮಾಡ್ಕೊಂಬಿಡೋಣ ಅಂತ ಸಬ್ಬಕ್ಕಿ ಪೌಡ್ರನ್ನ ಸಬ್ಬಕ್ಕಿನ ಮಿಕ್ಸಿಲಿ ಪೌಡ್ರು ಮಾಡ್ಕೊಂಬಿಟ್ಟು ಒಂದು 1 ಅವರ್ 2 ಅವರ್ ನೆನೆಸಿಟ್ಬಿಡ್ಬೇಕು. ಅದು ಚೆನ್ನಾಗಿ ನೆಂದಷ್ಟು ಚೆನ್ನಾಗಿ ನಮಗೆ ಹಪ್ಪಳ ಬರುತ್ತೆ ಅಂತ ಹೇಳ್ತಾರೆ. ನಾನು ಇದೇ ಫಸ್ಟ್ ಈ ಥರ ಟ್ರೈ ಮಾಡ್ತಿರೋದು, ಪೌಡ್ರು ಮಾಡಿಕೊಂಡು ಚೆನ್ನಾಗಿ ಬಂತು. ಆ್ಯಕ್ಚುಲಿ ನಾನು ಇದಕ್ಕೆ ಒಂದು 3 ಲೋಟದಷ್ಟು ನೀರು, ಅದು ನೆನೆಯೋಷ್ಟು ನೀರು ಹಾಕ್ಬಿಟ್ಟು ಇಟ್ಬಿಡ್ಬೇಕಾಗುತ್ತೆ. ಚೆನ್ನಾಗಿ ನೆಂದರೆ ಅದು ಉಬ್ಬುತ್ತೆ ಅಂತ ಹೇಳ್ತಾರೆ ಸಬ್ಬಕ್ಕಿ ಹಪ್ಪಳ. ಈ ಕಡೆ ನೆನ್ನೆ ನೋಡಿ 3 ಲೋಟ ನೀರು ಹಾಕ್ಬಿಟ್ಟು ಇಟ್ಬಿಟ್ಟೆ. ಮತ್ತು ಕುಕ್ಕರಲ್ಲಿ ತಳ ದಪ್ಪ ಇರೋ ಪಾತ್ರೆಯಲ್ಲಿ ನಾವು ಇದನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಯಾವಾಗಲೂ ಸ್ಟೀಲ್ ಪಾತ್ರೆಯಲ್ಲಿ ಇಡೋಕ್ಕೆ ಹೋಗಬಾರ್ದು, ಸ್ಟೀಲ್ ಪಾತ್ರೆಯಲ್ಲಿ ಇಟ್ಟರೆ ಅಂಡಿ ಹಿಡಿಯುತ್ತೆ ಅಂತ ಹೇಳ್ತಾರೆ. ನೋಡಿ, ಇನ್ನೊಂದು ಲೋಟ, 3 ಲೋಟ ನೀರು ಹಾಕಿ ಇಟ್ಬಿಟ್ಟು ಅಲ್ಲೊಂದು 5 ಲೋಟದಷ್ಟು ನಾನು ನೀರನ್ನ ಕುಕ್ಕರಲ್ಲಿ ಇಟ್ಕೊತೀನಿ. ಇದಕ್ಕೆ ಬಂದ್ಬಿಟ್ಟು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ರುಬ್ಬಿಟ್ಟು ಖಾರಕ್ಕೆ ಅಂತ ಇಟ್ಕೊತೀನಿ. ನೋಡಿ, ನೆನೆಯೋಕೆ ಬಿಟ್ಬಿಡ್ತೀನಿ. ಇದು ನೆನೆಯೋಕೆ ಬಿಟ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನಾನು ಚಕ್ಕೆ, ಲವಂಗ, ಸೋಂಪು ಇಷ್ಟು ಮೂರನ್ನು ಓಂಕಾಳು ಹಾಕ್ಬಿಟ್ಟು ನೀರನ್ನ ಪೌಡ್ರ್ ಮಾಡಿಬಿಟ್ಟು ನೀರು ಕುದಿಸ್ಬಿಟ್ಟು ಡೈಲಿ ಒಂದೊಂದು ಲೋಟ ನೀರು ಕುಡಿತೀನಿ ಮಾರ್ನಿಂಗ್ ಟೈಮು. ಅದು ಕುಡಿದಷ್ಟು ನನಗೆ ಬೆನಿಫಿಟ್ ಇದೆ ಅಂತ ನಾನು ಕುಡಿತಾ ಇರೋದು. ಯಾಕಂದರೆ ಮೋಷನ್ಸ್ ಎಲ್ಲ ನೀಟಾಗುತ್ತೆ, ಮತ್ತು ಚಕ್ಕೆ ನೀರು ಕುಡಿಯೋದ್ರಿಂದ ಹೊಟ್ಟೆ ಕರಗುತ್ತೆ, ಮೈ ಕರಗುತ್ತೆ ಅಂತ ಹೇಳ್ತಾರೆ ಡಯಟ್ ಮಾಡೋರಿಗೆ. ನೋಡಿ, ನೆನೆಸಿ ಇಟ್ಟಿದ್ದೀನಿ. ಮಕ್ಕಳಿಗೆ ಬಂದ್ಬಿಟ್ಟು ರಾತ್ರಿ ವಾಂಗಿಬಾತ್ ಪೌಡ್ರ್ ಮಾಡ್ಕೊಂಡಿದ್ನಲ್ಲ, ಹಾಗೆ ವಾಂಗಿಬಾತ್ ಮಾಡಿಬಿಟ್ಟೆ ಮಕ್ಳಿಗೆ ಟಿಫನ್ಗೆ, ಹಸ್ಬೆಂಡ್ಗೂ ಟಿಫನ್ಗೆ ಅದೇ ಹಾಕ್ತೆ. ಮತ್ತು ಇಲ್ಲಿ ಬಂದುಬಿಟ್ಟು ನೋಡಿ, ನೀರು ಕುದಿಯೋಕೆ ಇಟ್ಟಿದ್ದೀನಿ. ಹೇಳ್ದಂಗೆ ತಳ ದಪ್ಪ ಇರೋ ಪಾತ್ರೆಯಲ್ಲಿ ನಾವು ಮಾಡ್ಕೋಬೇಕಾಗುತ್ತೆ, ಸಣ್ಣ ಪಾತ್ರೆಯಲ್ಲಿ ಮಾಡಬಾರ್ದು. ಇದು ನೆನೆಸಿಟ್ಟು ಇದನ್ನ ಅದಕ್ಕೆ ಹಾಕ್ಕೊಂಡು ಇಲ್ಲಿ ಬಂದ್ಬಿಟ್ಟು 3 ಲೋಟದಷ್ಟು ನೀರು ಹಾಕಿದೆ ನಾನು ಫಸ್ಟು ನೆನೆಯೋದಕ್ಕೆ. ಇಲ್ಲಿ 4 ಲೋಟದಷ್ಟು, 4-5 ಲೋಟದಷ್ಟು ಪಾತ್ರೆ ಎಲ್ಲ ತೊಳೆದಿದ್ದು ನೀರೆಲ್ಲ ಸೇರಿ 5 ಲೋಟ, ಒಟ್ಟು 9 ಲೋಟದಷ್ಟು ನೀರು ಹಾಕ್ಬಿಟ್ಟು ಇಟ್ಬಿಡಬೇಕು. ಇದು ಉರಿ ಜಾಸ್ತಿ ಮಾಡಿಬಿಟ್ಟು ತಿರುಗಿಸ್ತಾ ಇರಬೇಕು, ಗಂಟಾಗಲ್ಲ. ಯಾಕಂದರೆ ಫಸ್ಟೇ ನಾವು ನೀರಲ್ಲಿ ನೆನೆಸಿರ್ತೀವಲ್ಲ, ಗಂಟಾಗೋ ಚಾನ್ಸಸ್ ಏನಿರಲ್ಲ. ಚೆನ್ನಾಗಿ ತಿರುಗಿಸ್ಕೊತ ತಿರುಗಿಸ್ಕೊತ ಅದು ನಮಗೆ ಅದಾಗ ಗೊತ್ತಾಗುತ್ತೆ. ಇದಕ್ಕೆ ಬಂದ್ಬಿಟ್ಟು ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿನ 3 ರುಬ್ಬಿಟ್ಕೊಂಡಿದ್ದೀನಿ ನಾನು. ಅವರು ನೋಡಿ ಗಟ್ಟಿ ಅರ್ಧ ಬರ್ಧ ಗಟ್ಟಿಯಾಗಿರುತ್ತಲ್ಲ, ಅರ್ಧ ಬರ್ಧ ಅಂದರೆ 0.75% ಬೆಂದಾಗ ನಾವು ಇದನ್ನು ಹಾಕೋಬೇಕಾಗುತ್ತೆ. ಯಾಕಂದರೆ ನಾವು ಫಸ್ಟೇ ಹಾಕೊಂಬಿಟ್ರೆ ಕಲರ್ ಒಂಥರ ಗ್ರೀನ್ ಥರ ಬಂದ್ಬಿಡುತ್ತೆ ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು ನಾನು ಮುಕ್ಕಾಲು ಕುದಿ ಹತ್ತದ್ಮೇಲೆ ಮುಕ್ಕಾಲು ಆದಮೇಲೆ ಹಾಕಿದ್ದೀನಿ. ಇನ್ನೂ ಸ್ವಲ್ಪ ಇದು ಇನ್ನೂ ಚೆನ್ನಾಗಿ ಗಟ್ಟಿಯಾಗಬೇಕು, ತುಂಬ ಗಟ್ಟಿಯಾದಷ್ಟು ಚೆನ್ನಾಗಿರುತ್ತೆ. ನೋಡಿ, ತಿರುಗಿಸ್ತಾ ಇದ್ದೀನಿ ಈಗ. ಇದಕ್ಕೆ ಬಂದ್ಬಿಟ್ಟು ನಾನು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊತೀನಿ. ಇನ್ನೂ ಸ್ವಲ್ಪ ಹೊತ್ತು ಕುದೀಲಿ, ಕುದ್ಮೇಲೆ ನಾನು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಫಸ್ಟೇ ಹಾಕ್ಬಿಟ್ರೆ ಒಂಥರ ಆಗುತ್ತೆ ಅಂತ ಹೇಳ್ತಾರೆ, ಆ ಕಾರಣಕ್ಕೋಸ್ಕರ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಸ್ವಲ್ಪ ಹಿಂಗೊಂದು ಸ್ವಲ್ಪ ಹಾಕ್ಕೊತೀನಿ. ಹಿಂಗೆ ಹಾಕಿದ್ರೆ ಹಪ್ಪಳ ಚೆನ್ನಾಗಿರುತ್ತೆ ಅಂತಾರೆ. ದಯವಿಟ್ಟು ಹೇಳ್ತೀನಿ, ಉಪ್ಪನ್ನ ಕಮ್ಮಿ ಹಾಕ್ಕೊಳ್ಳಿ. ನಾನು ಎಡವಟ್ಟು ಮಾಡ್ಕೊಂಬಿಟ್ಟೆ, ಸ್ವಲ್ಪ ಉಪ್ಪಾಯಿತು ನಂದು. ಜೀರಿಗೆ ನೋಡಿ, ಅಂತ ಉಪ್ಪೇನಿಲ್ಲ, ಬಟ್ ಒಂಚೂರು ನಮ್ಮ ಮನೆಯವರು ಸ್ವಲ್ಪ ಉಪ್ಪು ಕಮ್ಮಿ ತಿಂತಾರೆ, ಅವರು ಯಾವಾಗಲೂ ಉಪ್ಪು ಉಪ್ಪು ಅಂತಾರೆ, ಅದಕ್ಕೋಸ್ಕರ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಅದ ನೋಡಿಕೊಂಡು ನೀವು ಪಂಚಮಲ್ಲಿಗಿಂತ ಕವರ್ ಶೀಟ್ಗಳಿರುತ್ತಲ್ಲ, ದಪ್ಪ ದಪ್ಪ ಕವರ್ ಶೀಟ್ಗಳು, ಅದನ್ನು ಅದ್ರ ಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಬ್ಲೂ ಕಲರ್ದು ಒಂದು ದೊಡ್ಡ ಶೀಟ್ ಇಟ್ಕೊಂಡಿದ್ದೆ. ನಮ್ಮ ಮನೆಯವ್ರು ಏನಿಕ್ಕಿದು ಏನಿಕ್ಕಿದು ಅಂತ ಹೇಳಿಬಿಟ್ಟು ಬಿಸಾಡೇ ಬಿಟ್ಟರು.
ಅದು ಮನೆ ಖಾಲಿ ಮಾಡಿದಾಗ ಸುಮಾರು ಕೆಲವು ಶೀಟ್ಗಳೆಲ್ಲ ಬಿಸಾಡ್ಬಿಟ್ರು. ನನಗಿವಾಗ ಚಿಕ್ಕ ಚಿಕ್ಕ ಒಂದೆರಡು ಶೀಟ್ ಮೇಲೆ ಕಟ್ ಮಾಡಿಬಿಟ್ಟು ಅದ್ರ ಮೇಲೆ ಹಾಕ್ಕೊತೀನಿ. ದೊಡ್ಡ ದೊಡ್ಡ ಶೀಟ್ ಇದ್ದರೆ ಇಟ್ಕೊಳ್ಳಿ ದಯವಿಟ್ಟು, ಯೂಸ್ ಆಗುತ್ತೆ ಒಂದಲ್ಲ ಒಂದು ಟೈಮಲ್ಲಿ. ಆಮೇಲೆ ಚೆನ್ನಾಗಿ ಬಿಸಿಲಿರಬೇಕು. ನಮಗೆ ಟೆರೇಸ್ ಇಲ್ಲ ಫ್ರೆಂಡ್, ಆ್ಯಕ್ಚುಲಿ ನಾನು ಇಲ್ಲಿ ಕಾರ್ ಶೆಡ್ ಇದೆ, ಅಲ್ಲೇ ಸ್ವಲ್ಪ ಬಿಸಿಲು ಹೊಡೆಯುತ್ತೆ, ಅಲ್ಲೇ ಹಾಕ್ಕೊತಾ ಇದ್ದೀನಿ ನಾನು. ಟೆರೇಸ್ ಇದ್ದವ್ರು ಹಾಕ್ಬಿಟ್ರಂತೂ ಬೇಗ ಚೆನ್ನಾಗಿ ಇದು ಏನಾಗುತ್ತೆ ಅಂತ ಹೇಳ್ತೀವಿ, ಹಪ್ಪಳ ಚೆನ್ನಾಗಿ ಬೇಗ ಒಣಗೋಗ್ಬಿಡುತ್ತೆ. ಇದು ಬಿಸಿಲಲ್ಲಿ ಒಣಗಿದ್ರೇ ಒಳ್ಳೆಯದು. ನಾರ್ಮಲಾಗಿ ಮನೆ ಒಳಗಿಂತ ಬಿಸಿಲಲ್ಲಿ ಒಣಗೋದ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀವಿ. ನೋಡಿ ಇವಾಗ ಚೆನ್ನಾಗಿ ಕುದಿದೆ, ಫುಲ್ಲು ಗ್ರೀನಾಗೇ ಆಗೋಯ್ತು ಹಂಗೂ. ಇದನ್ನು ಹದ ನೋಡ್ಕೋಬೇಕು ಅಂದ್ರೆ ಹಿಂಗೆ ಒಂದು ತಟ್ಟೆಲಿ ಬಿಟ್ಟು ನೋಡಬೇಕು, ಆ ಕಡೆ ಈ ಕಡೆ ಹರಿದಾಡಬಾರ್ದು, ಆವಾಗ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಮತ್ತು ನಾನು ಊರಿಗೆ ಹೋಗಿದ್ನಲ್ಲ, ವೀಡಿಯೋಸು ಊರಿನ ಹಬ್ಬದ ವೀಡಿಯೋಸ್ ಎಲ್ಲ ನಾನು ಹಾಕಿಲ್ಲ, ಮುಂದಿನ ವೀಡಿಯೋಸ್ಗಳಲ್ಲಿ ಬರುತ್ತೆ. ಮತ್ತು ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವೀಡಿಯೋಸ್ನ ಲೈಕ್ ಕೊಡಿ. ಮತ್ತು ಏನು ಎತ್ತ ಅಂತ ವೀಡಿಯೋದಲ್ಲಿ ಹೇಗೆ ಮಾಡ್ತಾಯಿದ್ದೀರಾ, ಚೆನ್ನಾಗಿ ಬರ್ತಾಯಿದೆಯಾ ಇಲ್ವಾ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ ಅಣ್ಣನ ಮಕ್ಕಳು ಬಂದಿದ್ರಲ್ಲ, ಅವ್ರಿಗೆ ಸ್ಯಾಂಡ್ವಿಚ್ ಕೊಡಿಸಿದ್ದೆ ನೈಟು, ಅದನ್ನು ಕ್ಲಿಪ್ಪಿಂಗ್ ಒಂದು ಹಾಕಿದ್ದೆ. ಅವರು ತುಮಕೂರಲ್ಲಿರೋದು. Okay friend, bye, thank you watch ಮಾಡಿದ್ದಕ್ಕೆ. Thank you, bye bye.